ವಿಶೇಷವಾಗಿ ಹೇಳ್ಬೇಕಂದ್ರೆ ತೊಟ್ಟಿಲ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ತಾಯಂದಿರು ತೊಟ್ಟಿಲ ತೂಗ್ತಕ್ಕಂಥ ಕೈಗಳು ಇಡೀ ದೇಶವನ್ನು ಮಾತೆ ಅಂತೇಳಿ ಇವತ್ತು ಇಡೀ ಭಾರತ ಮಾತೆ ಅಂತೇಳಿ ಹೆಸರನ್ನು ಕರಿತೀವಿ. ಅಂಥ ಒಂದು ತೊಟ್ಟಿಲ ತೂಗುವಂಥ ಕೈಗಳು ಇವತ್ತು ವಿಶೇಷವಾಗಿ ತಾಯಂದಿರು. ಬರೀ ತಾಯಂದಿರು ತೊಟ್ಟಿಲು ತೂಗೋದು ಅಷ್ಟೇ ಅಲ್ಲ, ನಾವು ದಿನನಿತ್ಯ ಅನ್ನವನ್ನು ಉಣ್ಬೇಕಾದ್ರೆ ಇವತ್ತು ಅನ್ನಪೂರ್ಣೇಶ್ವರಿ ಅಂತೇಳಿ ಹೇಳ್ತೀವಿ. ನಾವು ನೀರು ಕುಡಿಬೇಕಾದ್ರೆ ಇವತ್ತು ಗಂಗಾ ಮಾತೆ ಅಂತ ಹೇಳ್ತೀವಿ. ಇವತ್ತು ನಾವು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕಾದ್ರೆ ಸರಸ್ವತಿ ಅಂತೇಳಿ ನಾವು ಪೂಜೆಯನ್ನು ಮಾಡ್ತೀವಿ. ಭಾಳ ಜನ ತಾಯಂದಿರಿದ್ದಾರೆ, ಶ್ರಾವಣ ಬಂತಂದ್ರೆ ಶುಕ್ರವಾರಕ್ಕೊಮ್ಮೆ ಸಂಪತ್ತು ಪೂಜೆ, ಲಕ್ಷ್ಮೀ ಪೂಜೆ. ಸಂಪತ್ತನ್ನು ಬರ್ಬೇಕಂದ್ರೆ ಅದು ಲಕ್ಷ್ಮಿ. ಇವೆಲ್ಲ ವಿಚಾರಗಳನ್ನು ಹೇಳೋದ್ರ ಜೊತೆಗೆ ನಮ್ಮ ಕರ್ನಾಟಕ ಮಾತೆ, ಕನ್ನಡ ಮಾತೆ ಇವತ್ತು ಮಾತೆಯರಿಂದ ಭಾರತ ಮಾತೆ ಇವತ್ತು ವಿಶೇಷವಾದಂಥ ಹೆಸರನ್ನು ಕೀರ್ತಿ ಅದು ಎಲ್ಲಿಯಾದರೂ ಸಿಕ್ಕಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅದು ವಿಶೇಷವಾಗಿ ಮಾತೆಯರಿಗೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಇವತ್ತು ಚಿಕ್ಕ ಗ್ರಾಮ ಆದರೂ ಕೂಡ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರು ಸೇರಿ ದೊಡ್ಡ ಹಬ್ಬವನ್ನು ಮಾಡೋದ್ರ ಜೊತೆಗೆ ಕಳೆದ ಒಂದು ದೇವಸ್ಥಾನ ನಿರ್ಮಾಣ ಆಗಿರ್ಬೋದು, ಎಲ್ಲ ವರ್ಗದ ಜನತೆಗೆ ನಮ್ಮ ಯಲ್ಲಪ್ಪ ಪೂಜಾರಿಯವರು ಅವರೆಲ್ಲ ಇಡೀ ಕುಟುಂಬ ಜೊತೆಗೆ ಗ್ರಾಮಸ್ಥರು ಸೇರಿ ಬಸವಣ್ಣನವರು ಹೇಳಿದಾಗೆ ಇವ ನಾರವ ಇವ ನಾರವ ಎಂದೆನಿಸರಯ್ಯ, ಇವ ನಮ್ಮವ ಇವ ನಮ್ಮವ, ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವಾಗೆ ಎಲ್ಲ ಸಮಾಜದವರನ್ನ ಪ್ರೀತಿಯಿಂದ ಅಪ್ಪಿಕೊಳ್ತಕ್ಕಂಥ ಈ ಒಂದು ಧಾರ್ಮಿಕ ಸಭೆಯಲ್ಲಿ ಅದು ಯಲ್ಲಪ್ಪ ಮುತ್ಯವರಾದಾಗಿ ಇಡೀ ಗ್ರಾಮಸ್ಥರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಹಲವಾರು ವಿಚಾರಗಳನ್ನು ತಾವೆಲ್ಲರೂ ಇವತ್ತು ಶನಿವಾರದ ಇವತ್ತೇನು ಧಾರಾವಾಹಿ ಇರಲ್ಲ, ಇರ್ತಾವಲ್ರಿ. ಸೋಮವಾರದಿಂದ ಶುಕ್ರವಾರ ಆರಕ್ಕೆ ಚಾಲು ಆಯ್ತಂದ್ರೆ ಎಂಟು ಒಂಬತ್ತಕ್ಕೆ ನ್ಯೂಸ್ ಚಾಲು ಆಗತ್ತನ, ಅರ್ಧ ಗಂಟೆಗೊಮ್ಮೆ ಧಾರಾವಾಹಿಗಳು. ಧಾರಾವಾಹಿಗಳು ಮನೆ ಕಟ್ಟವು ಇರ್ತಾವ, ಮನೆ ಒಡೆಯವು ಇರ್ತಾವ, ಅತ್ತೆ ಸೊಸೆ ಅಣ್ಣ ತಮ್ಮ ಎಲ್ಲನೂ ಇರ್ತಾವ. ಆದರೆ ಇವೆಲ್ಲವನ್ನ ಬಿಟ್ಟು ಧಾರ್ಮಿಕ ಕ್ಷೇತ್ರದಲ್ಲಿ ಪುರಾಣ ಪ್ರವಚನದಲ್ಲಿ ಭಾಗವಹಿಸಿ ಏನು ಪ್ರವಚನದಲ್ಲಿ ಪುರಾಣದಲ್ಲಿ ಇರ್ತಕ್ಕಂಥ ನಮ್ಮ ಭಕ್ತಿ ಸನ್ನಿವೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಇಂಥ ಒಂದು ಧಾರ್ಮಿಕ ಕ್ಷೇತ್ರಗಳು, ಮಠಮಾನ್ಯಗಳು ಎಲ್ಲಿಯಾದರೂ ಜೀವಂತ ಇದೆ ಅದು ನಮ್ಮ ಗ್ರಾಮೀಣ ಹಳ್ಳಿಗಳಲ್ಲಿ ಅಂತಕ್ಕಂಥದ್ದನ್ನು ಯಾವತ್ತೂ ನಾವು ಮರಿಬಾರದು. ಇವತ್ತು ಸರ್ಕಾರಗಳು ಶಿಕ್ಷಣ ಕೊಡ್ತಕ್ಕಂಥ ಪೂರ್ವದಲ್ಲಿನೇ ಇಡೀ ನಮ್ಮ ರಾಜ್ಯದಲ್ಲಿ ಮಠಾಧೀಶರು ಖಾಸಗಿಯಾಗಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಶಿಕ್ಷಣ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಠಮಾನ್ಯಗಳು ಮಾಡೋದು ಅಷ್ಟೇ ಅಲ್ಲ, ನಾವು ಹಳ್ಳಿಯಲ್ಲಿ ಏನಾದರೂ ಜಗಳ ಆದರೆ ಮೊದಲು ಮುತ್ಯರ ಬಳಿ ಹೋಗಿ ಬಗೆ ನ್ಯಾಯ ಬಗೆಹರಿಸ್ತಕ್ಕಂಥ ಕೆಲಸ ಹಿಂದೆ ಆಗ್ತಿದ್ವು. ಆದರೆ ಈಗ ಹೆಜ್ಜೆಗೊಂದು ಪೊಲೀಸ್ ಸ್ಟೇಷನ್ಗಳಾಗಿಬಿಟ್ಟವು. ಅಣ್ಣ ತಮ್ಮ ಜಗಳ ಆಡ್ರೂ ಕೇಸ್ ಮಾಡೋದು, ಹೊಲ್ದಾಗ ಜನ ಯಾರೋ ಏನೋ ಒಂದು ಹಣೆಗೆ ಬಂದನಂದ್ರೂ ಪೊಲೀಸ್ ಕೇಸ್ ಮಾಡೋದು. ಹಿಂದೆ ಆ ರೀತಿ ಇರಲಿಲ್ಲ. ಮಠಮಾನ್ಯಗಳು ಪೂಜ್ಯರ ಮೇಲೆ ಭಕ್ತಿಯಿಂದ ಅಲ್ಲೇ ಬಗೆಹರಿಸ್ತಕ್ಕಂಥ ಸಂಸ್ಕೃತಿ ಇವತ್ತು ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿಯಾಗಿದೆ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ, ಏನು ಶಕಾಪುರ ಎಸ್ ವೈ ಗ್ರಾಮ ಹಿಂದೆ ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಪ್ರವಾಹ ಆದಂಥ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರವಾಹ ಆದಂಥ ಸಂದರ್ಭದಲ್ಲಿ ಯಾರೂ ಮನೆಯೊಳಗೆ ಇರುವಂಥ ಪರಿಸ್ಥಿತಿ ಇರಲಿಲ್ಲ. ನಾವು ಗ್ರಾಮಕ್ಕೆ ಭೇಟಿ ಕೊಟ್ಟು ಗ್ರಾಮದ ಮುಖಂಡರ ಜೊತೆ ಚರ್ಚೆ ಮಾಡಿ ಈ ಜಮೀನನ್ನು ಸರ್ಕಾರದಿಂದಲೇ ಖರೀದಿ ಮಾಡಿ ಇವತ್ತು ಹೊಸ ಇತಿಹಾಸವನ್ನು ಇವತ್ತು ಸಿಟಿಯಲ್ಲಿರ್ತಕ್ಕಂಥ ಕಾಲನಿಗಳು ರಸ್ತೆ ಡ್ರೈನೇಜ್ ಯಾವ ರೀತಿ ಆಗ್ತದೋ ಅದೇ ರೀತಿ ಮಾಡುವಂಥ ಕೆಲಸ ನಿಮ್ಮೆಲ್ಲರ ಆಶಯದಿಂದ ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿರ್ತಕ್ಕಂಥ ತೃಪ್ತಿ ನನಗಿದೆ ಈ ಗ್ರಾಮಕ್ಕೆ ಅಂತಕ್ಕಂಥದ್ದನ್ನು ನಾನು ಹೇಳ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದೆಲ್ಲವನ್ನು ಗುರುತಿಸಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಕೂಡ ಈ ಗ್ರಾಮದ ಜನ ನೂರ ನಲವತ್ತಾರು ಮತಗಳನ್ನು ಹಾಕೋದ್ರ ಮುಖಾಂತರ ಎದುರಾಳಿಕೆಯನ್ನು ನಲವತ್ತಾರು ಮತಗಳನ್ನು ಹೆಚ್ಚಿಗೆ ಹಾಕಿ ನನಗೆ ಆಶೀರ್ವಾದ ಮಾಡಿದಿರಿ, ನನ್ನ ಋಣವನ್ನು ತಾವು ತೀರಿಸಿದಿರಿ, ನಾನು ಕೂಡ ನಿಮ್ಮ ಋಣ ಮುಂದಿನ ದಿನಗಳಲ್ಲಿ ತೀರಿಸ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಈ ಗ್ರಾಮದ ಜನತೆಯನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಇವತ್ತು ಕಡಕೋಳ ಪೂಜೆ ಹೇಳ್ತಾ ಇದ್ದಾರೆ, ಬರೋ ಮುಂದೆ ಊಟ ಮಾಡೇ ಹೋಗ್ರಿ, ನೀವು ಇಲ್ಲೇ ಪ್ರಸಾದ ತೊಗೊಂಡು ಹೋಗ್ರಿ ಅಂತೇಳಿ. ನಾನು ಅಲ್ಲಿ ಜನರಿಗೆ ಎಲ್ಲರಿಗೆ ಕಾಯಿಸೋದು ಬೇಡ್ರಿ ಅಪ್ಪರೇ, ತಡ ಆದ್ರೆ ಆಗ್ಲಕ್ಕ ಇಲ್ಲಿ ಕಾರ್ಯಕ್ರಮ ಮುಗಿಸಿ ಅಲ್ಲಿ ಕಡಕೋಳ ಮಠದಲ್ಲೇ ಪ್ರಸಾದ ತೊಗೊಂಬ ಅಂತೇಳಿ ಪೂಜ್ಯರಿಗೆ ಹೇಳಿ ಪೂಜ್ಯರಿಗೆ ಕರ್ಕೊಂಡೇ ನಾವು ಬಂದೇವು ಇಲ್ಲಿ. ಯಾಕಂದ್ರೆ ತಾಯಾರು ಎಷ್ಟೊತ್ತರ ಕೂತಿರೋ ಗೊತ್ತಿಲ್ಲ, ನೀವು ಎಷ್ಟಕ್ಕೆ ಚಾಲು ಆಗ್ಯದ, ಎರಡೆರಡು ಮೂರು ಮೂರು ಗಂಟೆಗಟ್ಟಲೆ ನೀವು ಪುರಾಣ ಪ್ರವಚನಲ್ಲೇ ಕೊನೆ ಇವತ್ತು ಮಹಾಮಂಗಲ ಹರಾಜುಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ನೋಡಿದ್ರೆ ನಾವು ನಲವತ್ತೊಂದು ಸಾವಿರ ಒಂದು ಕೊಟ್ಟು ಇವತ್ತು ತೊಟ್ಟಿಲವನ್ನು ತೆಗೆದ್ರೆ ಆ ತೊಟ್ಟಿಲ ತೆಗೆದುಕೊಂತ ದಂಪತಿಗಳಿಗೆ ಮುಂದಿನ ವರ್ಷ ತುಂಬುವವರಿಗೂ ಕೂಡ ಅವರಿಗೆ ಅವರಿಗೆ ಏನು ಮಕ್ಕಳನ್ನು ಆಗಲಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸಿ, ಇಲ್ಲಿರ್ತಕ್ಕಂಥ ಎಲ್ಲರೂ ಯಾರು ಭಕ್ತಿಯಿಂದ ಬಂದಿರತಕ್ಕಂಥ ಎಲ್ಲ ಇಲ್ಲಿ ಎಲ್ಲ ತಾಯಂದಿರು ಹಿರಿಯರು ಅವರಿಗೆ ಒಳ್ಳೆಯದನ್ನಾಗಲಿ, ಅವರಿಗೆ ಕುಟುಂಬಕ್ಕೆ ಅವ್ರ ಭಕ್ತಿಯಿಂದ ತೆಗೆದುಕೊಂಡ ತೊಟ್ಲವನ್ನು ಒಂದು ವರ್ಷದೊಳಗೆ ತೂ ಅವ್ರ ಮನೆಯಲ್ಲಿ ತೂಗುವಂಥದ್ದಾಗಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಶಕಾಪುರ ಗ್ರಾಮದ ಎಲ್ಲರೂ ಇವತ್ತು ನಮಗೆ ಗಿರೀಶ್ ಅವರು ಎಲ್ಲರೂ ಫೋನ್ ಮಾಡಿ ಹೇಳಿದರು, ಬರೇಬೇಕ್ರಿ ಅಂತ. ನಾವು ಸನ್ಮುಖವಾಗಿ ಜಾತ್ರಾ ಮಹೋತ್ಸವದಲ್ಲಿ ಪುರಾಣ ಕಾರ್ಯಕ್ರಮದಲ್ಲಿ ನಾವು ಎಂಟುವರೆಗೆ ಬಿಡ್ತೀವಿ ಅಂತ ಹೇಳಿದೆವು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬಂದು ಬೇರೆ ಕಡೆ ಮಳೆ ಬರಲಾಗ್ತದೆ. ಯಾಕಂದ್ರೆ ನಿಮ್ಮ ಟೈಮು ಎಷ್ಟು ಆ ಭಕ್ತಿಯಿಂದ ಭಕ್ತಿ ಅದ ಅಂತಂದ್ರೆ ಬೇರೆ ಕಡೆ ಇದೇ ಕುರ್ನಳ್ಳಿ ಮೇಲೆ ನಾವು ಬರೋ ಮುಂದೆ ಮಳೆ ಬಂತು.
ನಾವು ಕೇಳಿದೆ ಮಳೆ ಹೊಂಟಿರ್ಬೇಕು ಕಾರ್ಯಕ್ರಮ, ಶರಣು ಹೇಳಿದೆ ಮಳೆ ಹೊಂಟದನ್ನ ಕೇಳಪ್ಪ ಅಲ್ಲಿ ಕಾರ್ಯಕ್ರಮ ಮತ್ತೆ ಏನಾದ್ರು ಕ್ಯಾನ್ಸಲ್ ಆಗಿದಾರೆ ಅಂತೇಳಿ. ಏ ಇಲ್ಲ ಮಳೆ ಹೊಂಟಿಲ್ಲ ಬರ್ರಿ ಅಂದ್ರೆ ಅಂದರೆ ಎಷ್ಟು ಭಕ್ತಿಯಿಂದ ಈ ಕಾರ್ಯಕ್ರಮ ಪುರಾಣ ಮಂಗದಲ್ಲಿ ನಡೆದರೆ ಇವತ್ತು ಜಟ್ಟಿಂಗರಾಯ ಇವತ್ತು ಅವರ ಆಶೀರ್ವಾದ ಈ ನಾಡಿನ ಜನತೆಗೆ ಬರಗಾಲದಿಂದ ತಸ್ತಕ್ಕಂಥ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಅಲ್ಪ ಸ್ವಲ್ಪ ಮಳೆ ಪ್ರಾರಂಭ ಆಗಿದೆ. ಕೆಲವು ಜನ ಹೇಳ್ತಾರೆ ಈಗ ಪ್ರಾರಂಭ ಆಗಿದೆ ಮುಂದೆ ಯಾಕೋ ಕೈ ಕೊಡಂಗೆ ಕಾಣುತ್ತಂತಂದ್ರೆ ಜಟ್ಟಿಂಗರಾಯನ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಒಳ್ಳೆಯ ಮಳೆಯನ್ನು ಬಂದು ಒಳ್ಳೆಯ ಬೆಳೆಯನ್ನು ಬೆಳೀಲಿ, ರೈತರ ಒಂದು ಸಂಪೂರ್ಣವಾಗಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಪ್ರಾರ್ಥಿಸಿ ಮತ್ತೊಮ್ಮೆ ಶಕಾಪುರ ಎಸ್ ವೈ ಗ್ರಾಮದ ಎಲ್ಲರಿಗೂ ನಮ್ಮ ಕಡಕೋಳ ಶ್ರೀಗಳು ಬರೇ ವರ್ಷಿಗೊಮ್ಮೆ ಮೂರು ಜಾತ್ರೆ ಮಾಡ್ತಾರೆ ಅವರು ಕಾರ್ಯಕ್ರಮಗಳು. ನಮ್ಗೆ ವರ್ಷ ಬಾ ಅಂತಾರೆ, ಒಂದ್ಸಲ ಬರ್ತೀವಿ ಒಂದ್ಸಲ ಬರಲ್ಲ. ಬಜಿ ರೊಟ್ಟಿಗೊಮ್ಮೆನೂ ಬರ್ರಿ ಅಂತಾರೆ, ತೇರಿಗೊಮ್ಮೆನೂ ಬರ್ರಿ ಅಂತಾರೆ. ಎರಡು ಮೂರು ಕಾರ್ಯಕ್ರಮ ಅಲ್ಲದೆ ಮತ್ತು ಪ್ರ ಅವರು ಏನು ಕಡಕೋಳ ಚಿಣಮಗೇರಿವರೆಗೆ ಪಾದಯಾತ್ರೆ ಕಾರ್ಯಕ್ರಮ ಮತ್ತು ಅಲ್ಲಿ ಯಾವ್ದು ನಮ್ಮ ಮುಡುಬುಳಕನು ಅಲ್ಲಿ ಜಾತ್ರೆ ಕಾರ್ಯಕ್ರಮಗಳು. ಅಂದ್ರೆ ಒಟ್ಟಾರೆ ಒಟ್ಟು ಧಾರ್ಮಿಕ ಕ್ಷೇತ್ರದಲ್ಲಿ ನಮ್ಮ ಧರ್ಮ ಯಾವುದೇ ನಾವು ಸಮಾಜದಲ್ಲಿರ್ಬೋದು, ಯಾವುದೇ ಧರ್ಮದಲ್ಲಿರ್ಬೋದು, ನಮ್ಮ ಧರ್ಮದ ಏನು ಗುರು ಹಿರಿಯರ ಆಶೀರ್ವಾದ ನಾವು ಜೀವನದಲ್ಲಿ ಯಾವತ್ತೂ ಮರಿಬಾರ್ದು. ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಇವತ್ತು ಮೊಬೈಲ್, ಇವತ್ತು ತಾವು ಧಾರಾವಾಹಿಗಳು ನೋಡ್ರಿ ನೀವು ಬೇಡಲ್ಲ, ಆದ್ರೆ ಮಕ್ಕಳ ಕೈಯಾಗ ದಯಮಾಡಿ ಮೊಬೈಲ್ಗಳನ್ನು ಕೊಡುವುದನ್ನು ಬಿಡ್ಬೇಕು. ಯಾಕಂದ್ರೆ ಹಿಂದಕ್ಕೆಲ್ಲ ನಾವು ಹಳ್ಳಿಗಳದ ನಾವು ಇದ್ದಾಗ, ನಾವು ಸಣ್ಣವರಿದ್ದಾಗ ನಮ್ಮ ಮನೆಯಾಗ ಹೇಳ್ತಾರೆ, ನಾವು ಊಟ ಮಾಡ್ತಿಲ್ಲ ಅಂದ್ರೆ ಏ ಅಲ್ಲಿ ಬಾಲ್ಯ ಬಂದದ ನೋಡು ಅಂತೇಳಿ ಬಾಯಾಗ ತುತ್ತಿಡ್ತಿದ್ರು. ಈಗ ಹೆಂಗೆ ಪರಿಸ್ಥಿತಿ, ಮಕ್ಕಳ ಕೈ ಮೊಬೈಲ್ ಕೊಟ್ಟಿಗೆ ಸರ್ಸ್ಕೊತು ಅವು ಏನು ಉಂಡವನ ಅವನಿಗೆ ಗೊತ್ತಿರಲ್ಲ. ನಾವು ಯಾವಾಗಾರ ಮನ್ಯಾಗ ಮಾತಾಡ್ತಿರ್ತೀವಿ, ಊಟಕ್ಕೆ ಕುಂತ ಫೋನಾಗ ಮಾತಾಡ್ತೀವಿ, ಏನು ನೀಡಿರ್ತಾರ ನಮಗೂ ಗೊತ್ತಿರಲ್ಲ. ಕೇಳ್ತಾರೆ ಏನು ಉಂಡ್ರೆ ಅಂತ ನಮ್ಮ ಹೆಂಡ್ರು ಕೇಳಿದಾಗ ನಮಗೆ ಹೇಳಕ್ ಬರಲ್ಲ. ಅಂದರೆ ಮೊಬೈಲ್ನಿಂದ ಮಕ್ಕಳಿಗೆ ದೂರದ ಕಣ್ಣಿನ ದೋಷ ಮತ್ತು ಬೇರೆ ಬೇರೆ ದುಶ್ಚಟಕ್ಕೂ ಕೂಡ ಆ ಒಂದು ಮೊಬೈಲ್ನಿಂದ ಈಗಾಗಲೇ ನೋಡ್ತಾ ಇದ್ದಾರೆ ಮಾಧ್ಯಮದಲ್ಲಿ ಮೊಬೈಲ್ನಿಂದ ಎಷ್ಟು ಸಮಸ್ಯೆಗಳಾಗ್ತವೆ ಅಂತೇಳಿ. ಸದುಪಯೋಗ ಪಡೆದುಕೊಳ್ಳೋದಕ್ಕಿಂತ ಜಾಸ್ತಿ ದುರುಪಯೋಗನೇ ಜಾಸ್ತಿ ಜನ ಪಡ್ಕೊಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ಮಕ್ಕಳಿಗೆ ಮೊಬೈಲ್ನಿಂದ ತಾವು ತಾಯಂದಿರು ದೂರ ಇಡಬೇಕು. ಶಾಲೆಯಿಂದ ಬಂದಂಥ ಸಂದರ್ಭದಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಕ್ಕಂಥ ಶಿಕ್ಷಣಕ್ಕೆ ಹೆಚ್ಚು ಕೊಟ್ಟಾಗ, ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಮೊದಲು ಕೊಟ್ಟಿರ್ತಕ್ಕಂಥದ್ದು ಅವರ ಶಿಕ್ಷಣ, ಶಿಕ್ಷಣ ಆದಮೇಲೆ ಸಂಘಟನೆ, ಸಂಘಟನೆ ಆದಮೇಲೆ ನಮ್ಮ ಬೇಡಿಕೆಗಳಿಗೆ ಹೋರಾಟ ಮಾಡ್ತಕ್ಕಂಥ ಕೆಲವೊಂದು ಶಕ್ತಿಯನ್ನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ಆ ದಿಕ್ಕಿನಲ್ಲಿ ನಾವು ಕೂಡ ನಮ್ಮ ಮಕ್ಕಳಿಗೆ ಶಿಕ್ಷಣದ ಹೆಚ್ಚಿಗೆ ಒಂದು ಒತ್ತು ಕೊಡೋದ್ರ ಮುಖಾಂತರ ಮುಂದಿನ ನಮ್ಮೆಲ್ಲರ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಒಳ್ಳೆಯ ದಾರಿದೀಪ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜಟ್ಟಿಂಗರಾಯ.